ಎಲ್ಲ ಕರ್ನಾಟಕ ಮಂದಿಗೆ ನಮಸ್ಕಾರಗಳು ಸ್ನೇಹಿತರೆ. ಇಂದು ನಿಮಗೆ ರಾಜ್ಯ ದೇಶ ಮಟ್ಟದಲ್ಲಿ ಚರ್ಚೆಯಾಗುತ್ತಿರುವ ಎಂಟು ಹತ್ತು ಪ್ರಮುಖ ಸುದ್ದಿಗಳನ್ನು ಸರಳ ಕನ್ನಡದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬೈ ಹೇಳಿಕೊಡ್ತೇನೆ ಸ್ನೇಹಿತರೆ. ಎಲ್ಲಿ ಹೋಗಬೇಡಿ ಸ್ನೇಹಿತರೆ. ಇಂದು ಮುಖ್ಯ ಸುದ್ದಿಗಳು: ಗೃಹಲಕ್ಷ್ಮಿ ಯೋಜನೆ ಮೂರು ಲಕ್ಷ ರೂಪಾಯಿ ಸಾಲ ಸೌಲಭ್ಯ, ಇಪ್ಪತ್ನಾಲ್ಕು ಕಂತು ಪಾವತಿಸಿದರೆ ಸರ್ಕಾರ, ಆದರೆ ಮಹಿಳೆಯರಿಗೆ ಕೂಡ ಯಾಕೆ ಹಣ ಬರ ಬರ್ತಿಲ್ಲ? ಬಿಹಾರ ಚುನಾವಣೆ ಪರಿಣಾಮ ಕರ್ನಾಟಕಕ್ಕೆ ಕೂಡ ಸಿಎಂ ಬದಲಾವಣೆ ಮಾತು, ಮತ್ತೆ ರಾಜಕೀಯ ಬಿಸಿ. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ಮೌನ ಆಟ. ಎಚ್ ಡಿ ಕುಮಾರಸ್ವಾಮಿ ಎರಡು ಸಾವಿರದ ಇಪ್ಪತ್ತೆಂಟರ ಬಗ್ಗೆ ಭವಿಷ್ಯ. ಕೆ ಎನ್ ರಾಜಣ್ಣ ಅವರ ವೈಟ್ ವಾಶ್ ಹೇಳಿಕೆ. ಸಾಲುಮರದ ತಿಮ್ಮಕ್ಕನವರ ನಿಧನ. ಇವೆಲ್ಲ ವಿಡಿಯೋ ನೋಡ್ತಾ ಹೋಗೋಣ ಸ್ನೇಹಿತರೆ, ಎಲ್ಲಿ ಹೋಗಬೇಡಿ, ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಮೊದಲನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಒಂದನೇದಾದ ಗೃಹಲಕ್ಷ್ಮಿ ಯೋಜನೆ ಹೊಸ ಬೃಹತ್ ಘೋಷಣೆ. ಮಹಿಳೆಯರಿಗಾಗಿ ಸರ್ಕಾರ ಮತ್ತೊಂದು ದೊಡ್ಡ ಸೌಲಭ್ಯ ಘೋಷಿಸಿದೆ. ಇಷ್ಟು ದಿನ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಬರ್ತಿತ್ತು. ಟೋಟಲ್ ಆಗಿ ಇಪ್ಪತ್ನಾಲ್ಕು ಕಂತು ನಲವತ್ತೆಂಟು ಸಾವಿರ ರೂಪಾಯಿ ಆಗಿದೆ ಸ್ನೇಹಿತರೆ. ಆದರೆ ಈಗ ಸರ್ಕಾರ ಹೇಳಿದ್ದು ಗೃಹಲಕ್ಷ್ಮಿ ಮಹಿಳೆಯರಿಗೆ ಕೂಡ ಈಗ ಮೂರು ಲಕ್ಷ ರೂಪಾಯಿ ಅವರಿಗೆ ಸಾಲ ಪಡೆಯಬಹುದು. ಇದು ಕಡಿಮೆ ಬಡ್ಡಿ ದರದಲ್ಲಿ ಸ್ವಂತ ಉದ್ಯಮ ವ್ಯವಹಾರ ಶುರು ಮಾಡಲು ಹೊಸ ಗೃಹಲಕ್ಷ್ಮಿ ಸಹಕಾರ ಸಂಘ ಸ್ಥಾಪನೆ ನವೆಂಬರ್ ಹತ್ತೊಂಬತ್ತರಂದು ಅಧಿಕೃತವಾದ ಚಾಲನೆ ಮಾಡಲಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು, ಮಹಿಳೆಯರಲ್ಲಿ ಉದ್ಯಮ ಮನೋಭಾವ ಹೆಚ್ಚಿಸಲು ಈ ಸಾಲ ಯೋಜನೆ, ಇದು ಗೃಹಲಕ್ಷ್ಮಿ ಯೋಜನೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇನ್ನೊಂದು ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಇಪ್ಪತ್ನಾಲ್ಕು ಕಂತು ಜಮಾ ಆಯ್ತಾ? ಇಲ್ಲದಿದ್ದರೆ ಯಾಕೆ? ಸರ್ಕಾರ ಹೇಳುತ್ತಿದೆ, ನಾವು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ನಾಲ್ಕು ಕಂತುಗಳನ್ನು ಪಾವತಿಸಿದ್ದೇವೆ, ಆದರೆ ಸಾವಿರಾರು ಮಹಿಳೆಯರಿಗೆ ಹೇಳ್ತಾರೆ ಇಪ್ಪತ್ತೆರಡು ಕಂತಿನ ನಂತರ ಹಣ ಬಂದಿಲ್ಲ. ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಮತ್ತು ಯತೀಂದ್ರ ಸಿ ಎಂ ಸಿದ್ದರಾಮಯ್ಯ ವಿಶೇಷ ಸಭೆ ಮಾಡಿ ವಿಚಾರಣೆ ನಡೆಸಿದಾಗ ಕಂಡು ಬಂದ ಅಂಶಗಳು: ಬ್ಯಾಂಕ್ ಮತ್ತು ಆಧಾರ್ ಹೆಸರಿನಲ್ಲಿ ತಾಳೆ ಅಂದರೆ ಹೊಂದಾಣಿಕೆ ಇಲ್ಲ, I P S C code ತಪ್ಪಾಗಿದೆ, ದಾಖಲೆಗಳಲ್ಲಿ ಮಿಸ್ ಮ್ಯಾಚ್ ಆಗಿರ್ಬೋದು, ಅರ್ಜಿಯಲ್ಲಿ ಸ್ಪೆಲ್ಲಿಂಗ್ ಕೂಡ ತಪ್ಪಾಗಿರ್ಬೋದು, ಕೆಲವರಿಗೆ ಖಾತೆಗಳಿಗೆ ಇನ್ಆಕ್ಟಿವ್ ಆಗಿರ್ಬೋದು, ಅದೇ ಕಾರಣಕ್ಕೆ ಹಣ ತಡ ತಡವಾಗ್ಬೋದು. ಸ್ನೇಹಿತರೆ, ನಿಮಗೆ ಇಪ್ಪತ್ನಾಲ್ಕು ಕಂತು ಬರದೇ ಇದ್ದರೆ ಕಮೆಂಟ್ನಲ್ಲಿ ಎಷ್ಟು ಕಂತು ಬಂದಿದೆ ಎಂದು ನಮಗೆ ಬರೆದು ತಿಳಿಸಿ ಸ್ನೇಹಿತರೆ. ಇಲ್ಲಿ ಮೂರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಬಿಹಾರ ಚುನಾವಣೆ ಫಲಿತಾಂಶ NDA ಭರ್ಜರಿ ಗೆಲುವು. ಬಿಹಾರ ಚುನಾವಣೆಯಲ್ಲಿ NDA ಭರ್ಜರಿ ಗೆಲುವು ಸಾಧಿಸಿದೆ. ಮಹಾಗಠಬಂಧನ ದೊಡ್ಡ ಸೋಲು ಕಂಡಿದೆ. ಈ ಫಲಿತಾಂಶ ದೇಶದ ರಾಜಕೀಯದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಕರ್ನಾಟಕ ರಾಜಕೀಯಕ್ಕೂ ಇದರಿಂದ ಹೊಸ ಚರ್ಚೆ ಶುರುವಾಗಿದೆ.
ಇದು ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಸಿದ್ದರಾಮಯ್ಯ ಅವರ ಪ್ರತಿಕ್ರಿಯೆ. ಮಾಧ್ಯಮದ ಪ್ರಶ್ನೆ, ಬಿಹಾರ ಸೋಲಿನಿಂದ ಕರ್ನಾಟಕ ರಾಜಕೀಯಕ್ಕೆ ಯಾವುದೇ ಪರಿಣಾಮ ಇದೆಯಾ? ಸಿದ್ದರಾಮಯ್ಯ ಉತ್ತರ, ನಾನು ಬಿಹಾರಕ್ಕೆ ಹೋಗಿರಲಿಲ್ಲ, ಅದು ಅವರ ರಾಜ್ಯದ ತೀರ್ಮಾನ, ಅದು ಇದಕ್ಕೂ ಕರ್ನಾಟಕಕ್ಕೂ ಸಂಬಂಧವಿಲ್ಲ. ಅವರು ತುಂಬ ಶಾಂತವಾಗಿ ಸರಳವಾಗಿ ಉತ್ತರಿಸಿದ್ದಾರೆ. ಸ್ನೇಹಿತರೆ, ಐದನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಡಿ ಕೆ ಶಿವಕುಮಾರ್ ಮಾತನಾಡಿದ ಹೇಳಿದ್ದಾರೆ, ಓಟು ಚೋರಿಯನ್ನು ಇಲ್ಲ, ಜನರ ತೀರ್ಪೇ ಅಂತಿಮ. ಈ ಹೇಳಿಕೆ ಆದರೆ ಬಿಹಾರ ಸೋಲಿನಿಂದ D K Siddaramaiah power balance ಮೇಲೆ ಪರಿಣಾಮ. ಇದು ಆರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಸಿ ಎಂ ಬದಲಾವಣೆ ಮಾತು, ರಾಜಕೀಯ ಸುದ್ದಿ. ನವೆಂಬರ್ ತಿಂಗಳಿನಲ್ಲಿ ಸಿ ಎಂ ಬದಲಾವಣೆ ಆಗಬಹುದು ಎಂದು ಎಂದು ಮಾಡಿದ ಚರ್ಚೆಗಳು ಮತ್ತೆ ಬಿಸಿ. ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕೆಂಬ ಆಸೆ, ಆದರೆ ಬಿಹಾರ ಸೋಲಿನಿಂದ ಕಾಂಗ್ರೆಸ್ ಹೈಕಮಾಂಡ್ ಗೊಂದಲದಲ್ಲಿ ಅಹಿಂದ ಮತಗಳು ತಪ್ಪಬಹುದೆಂಬ ಭಯ. ಸಿದ್ದರಾಮಯ್ಯನವರ ಕುರ್ಚಿ ಇನ್ನಷ್ಟು ಗಟ್ಟಿ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್, ದೆಹಲಿಗೆ ಹಾಲು ಸಿದ್ದರಾಮಯ್ಯಗೆ ತುಪ್ಪ. ಅಂದರೆ ಸಿಎಂ ಸ್ಥಾನ ಸಿದ್ದರಾಮಯ್ಯನವರಿಗೆ ಕಿತ್ತಾಡದ ಮಟ್ಟಿಗೆ ಬ ಬಲವಾಗಿದೆ. ಇಲ್ಲಿ ಏಳನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಎಚ್ ಡಿ ಕುಮಾರಸ್ವಾಮಿ ಎರಡು ಸಾವಿರದ ಇಪ್ಪತ್ತೆಂಟರ ಬಗ್ಗೆ ಹೇಳಿಕೆ. ಎಚ್ ಡಿ ಕುಮಾರಸ್ವಾಮಿ ದೆಹಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದು, ಬಿಹಾರದಲ್ಲಿ ಏನಾಯಿತು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲೂ ಕೂಡ ಮರುಕಳಿಸುತ್ತದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಮುಂದಿನ ಗೆಲುವಿಗೆ ಬುನಾದಿ ಹಾಕಿದೆ. ಕಾಂಗ್ರೆಸ್ ಅಭಿವೃದ್ಧಿಗೆ ಕೆಲಸ ಮಾಡಿಲ್ಲ. ಕುಮಾರಸ್ವಾಮಿ ಅವರ ಈ ಹೇಳಿಕೆ ರಾಜಕೀಯವಾಗಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ.